ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಹಿರೇಕಟ್ಟಿಗೇನಹಳ್ಳಿ ಡೈರಿಗೆ ಆಯ್ಕೆ. ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ರಾಮಾಂಜನಪ್ಪ ಮತ್ತು ಉಪಾಧ್ಯಕ್ಷರಾಗಿ ಶ್ರೀರಾಮಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿಗರಾಗಿದ್ದು, ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಗ್ರಾಮಸ್ಥರು ಹೂಮಾಲೆ ಹಾಕಿ ಅಭಿನಂದಿಸಿದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷ, ಎಲ್ಲ ನಿರ್ದೇಶಕರ ಸಹಕಾರದಿಂದ ಡೈರಿ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಈಶ್ವರಾಚಾರಿ, ಕೃಷ್ಣಪ್ಪ, ನರಸಿಂಹಪ್ಪ, ರಮೇಶ್, ನಾರಾಯಣಸ್ವಾಮಿ, ಮುನಿಲಕ್ಷ್ಮಮ್ಮ, ವೆಂಕಟಾಚಲಪತಿ, ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್ ಹಾಜರಿದ್ದು, ಚುನಾವಣಾಧಿಕಾರಿಯಾಗಿ ಫಕ್ರುಸಾಬಿ ಕಾರ್ಯನಿರ್ವಹಿಸಿದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಹಾಗೆ ಹಾಗೆ ಇರೋಣ, ಹಾಗೆ ಇರೋಣ, ಹಾಗೆ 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 ಇರೋಣ. ಯಾರು ಅಧ್ಯಕ್ಷ ಮಾತಾಡ್ತೀರಣ್ಣ?
ಏನು ಸರ್?
ಹೇಳಿ ಅಣ್ಣ, ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರೆ
ಡೈರಿನ ಉನ್ನತವಾಗಿ ನಡ್ ನಡ್ಸ್ಕೊಂಡು ಹೋಗ್ಬೇಕು ಸರ್.
ಬಣ್ಣ ನಿನ್ನ ಬಣ್ಣ ಹೇಳಣ್ಣ.
ಇವತ್ತಿನ ದಿನ ಈ ಒಂದು ಹಿರೇಕಟ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಚುನಾವಣೆ ನಡೆದಿದ್ದು, ಇದರಲ್ಲಿ ನಾವೊಂದು ಹನ್ನೊಂದು ಜನ ಪಾರ್ಟಿಸಿಪೆಂಟ್ಗಳು ಮಾಡಿದ್ದು, ಒಂದನ್ನು ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಒಂಬತ್ತರಲ್ಲಿ ನಾವು ಹನ್ನೊಂದರಲ್ಲಿ ಒಂಬತ್ತನ್ನು ಜಯ ಜಯಗಳಿಸಿದ್ದೀವಿ, ಒಂಬತ್ತು ಒಂಬತ್ತರಲ್ಲಿ ಒಂಬತ್ತು ಜಯಗಳಿಸಿದ್ದೀವಿ. ನಾವೆಲ್ಲರೂ ಸಹ ಈ ಒಂದು doctor M C Sudhakar Reddy ಅವರ ಬಣಕ್ಕೆ ಸೇರಿ ಸೇರಿದವರಾಗಿದ್ದು, ಈ ಒಂದು ಜಯವನ್ನು ನಮ್ಮೂರಿನ ನಮಗೆಲ್ಲ ಮತಗಳನ್ನು ನೀಡಿ ನಮ್ಮ ಹಿಂದೆ ನಿಂತಿದ್ದಂಥ ಎಲ್ಲ ಹಿರಿಯರಿಗೂ ನಮ್ಮ ನಾಯಕರಿಗೂ ಸಹ ಇದು ಈ ಒಂದು ಜಯವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ ನಾವು.
ಯಾವ ಥರ ಅಭಿವೃದ್ಧಿ ಆಗ್ತಾದೆ ಡೈರಿದು?
ಅಭಿವೃದ್ಧಿ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಈಗಾಗಲೇ ನಮ್ಮಲ್ಲಿ ಬಿ ಎಂ ಸಿ ಕೇಂದ್ರ ಇದೆ. ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಈ ಒಂದು ಹಾಲು ಕರೆಯತಕ್ಕಂಥದ್ದು ಏನಿದೆ ಅದನ್ನು ಹಾಲು ಕರೆಯ ಯಂತ್ರಗಳನ್ನು ತರಿಸಬೇಕು ಅಂತೇಳಿ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದೀವಿ. ನಮಗೆ ಗೊತ್ತಿಲ್ಲದೇ ಇರೋ ವಿಚಾರಗಳನ್ನು ಈ ಒಂದು ನಮ್ಮ ಕೋಚಿಮುಲ್ಲು ನಿರ್ದೇಶಕರಿದ್ದಾರೆ, ಬಾಬಣ್ಣವರಿದ್ದಾರೆ, ಅವ್ರ ಮುಖಾಂತರ ತಿಳ್ಕೊಂಡು ಏನೇನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತೆಲ್ಲ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕು ಅಂತೇಳಿ ಒಂದು ಯೋಜನೆಯನ್ನು ಮುಂದೆ ರೂಪಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಊರಲ್ಲಿ ಹಿರಿಯರಿದ್ದಾರೆ. ಹಾಗೆ ಈಗ ಒಂದು ಪಿ ಎಲ್ ಡಿ ಬ್ಯಾಂಕ್ ಸಹಕಾರದ ಜೊತೆ ಮತ್ತು ಡಿ ಸಿ ಸಿ ಬ್ಯಾಂಕಿನ ಸಹಕಾರದ ಜೊತೆ ಬಹಳಷ್ಟು ಜನ ರೈತರಿಗೆ ಒಂದು ಹಸುಗಳ ಸಾಲವನ್ನು ಕೊಡಿಸ್ಬೇಕು ಅಂತೇಳಿ ಸಹ ನಾವು ಆಲೋಚನೆಯನ್ನು ಮಾಡ್ತಾ ಇದ್ದೀವಿ.
ಓಕೆ.